ಎಲ್ಲರಿಗೂ ಯಾವಾಗಲೂ ಆಹಾರ ಸಿಗಬೇಕು, ಎಲ್ಲರೂ ಸಮೃದ್ಧಿಯಿಂದ ಇರಬೇಕು ಅಂತ ಹಾರೈಸುವ ಒಂದು ಶಕ್ತಿ ಇರೋ ಸ್ಥಳದ ಬಗ್ಗೆ ಕೇಳಿದ್ದೀರಾ? ಒಬ್ಬ ಮಹಾನ್ ಋಷಿ ಆ ಶಕ್ತಿಯನ್ನೇ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಒಂದು ಕಥೆ ಇದೆ. ಆಹಾರ ಅಂದ್ರೆ ಬರೀ ಹೊಟ್ಟೆ ತುಂಬಿಸೋದಲ್ಲ, ಅದೊಂದು ದೈವಿ ಅನುಗ್ರಹ ಅಂತ ಸಾರೋ ಜಾಗ ಅದು. ಸ್ನೇಹಿತರೆ, ಕನ್ನಡದ ಕಲಿಗೆ ಸ್ವಾಗತ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವತ್ತು ನಾವು ನೋಡ್ತಿರೋ ಕ್ಷೇತ್ರ karnataka ದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರೋ ಪವಿತ್ರ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯ.
ಹೌದು.
ಈ ದೇವಸ್ಥಾನದ ಬಗ್ಗೆ ಸಾಕಷ್ಟು ವಿಚಾರಗಳಿವೆ ಅಲ್ವಾ? ಇದರ ಹಿಂದಿನ ಇತಿಹಾಸ, ಆಮೇಲೆ ಇದರ ಸುತ್ತ ಇರೋ ಕಥೆಗಳು, ಅಲ್ಲಿನ ಪೂಜೆ ಪುನಸ್ಕಾರಗಳು, ಆಚರಣೆಗಳು, ಮತ್ತೆ ಅಲ್ಲಿಗೆ ಯಾಕೆ ಹೋಗ್ಬೇಕು, ಅದರ ಮಹತ್ವ ಏನು ಅನ್ನೋದನ್ನೆಲ್ಲ ನಮ್ಮತ್ರ ಇರೋ ಮಾಹಿತಿಗಳ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ ಇವತ್ತು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಇದರ ಹಿನ್ನೆಲೆ ಬಗ್ಗೆ ಹೇಳಿ. ಚಿಕ್ಕಮಗಳೂರು ಜಿಲ್ಲೆ ಹೊರನಾಡು ಅನ್ನೋ ಗ್ರಾಮದಲ್ಲಿದೆ ಅಲ್ವಾ ಈ ದೇವಸ್ಥಾನ?
ಹೌದು ಹೌದು. ಪಶ್ಚಿಮ ಘಟ್ಟಗಳ ಹತ್ರ ಭದ್ರಾ ನದಿ ದಡದಲ್ಲಿರೋ ಒಂದು ಸುಂದರವಾದ ಪ್ರದೇಶ ಅದು. ಹಚ್ಚ ಹಸಿರಿನ ಮಧ್ಯೆ. ಇಲ್ಲಿರೋ ಮೂಲ ವಿಗ್ರಹ ಇದೆಯಲ್ಲ, ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಿ, ಇದನ್ನ ಸಪ್ತರ್ಷಿಗಳಲ್ಲಿ ಒಬ್ಬರಾದ ಅಗಸ್ತ್ಯ ಮಹರ್ಷಿಗಳೇ ಪ್ರತಿಷ್ಠಾಪಿಸಿದ್ದು ಅಂತ ಒಂದು ನಂಬಿಕೆ.
ಓ, ಅಗಸ್ತ್ಯ ಮಹರ್ಷಿಗಳೇ! ಅಂದ್ರೆ ಬಹಳ ಪ್ರಾಚೀನವಾದ ಕ್ಷೇತ್ರ ಇದು.
ಹೌದು, ಖಂಡಿತ. ಆದಿಶಕ್ತ್ಯಾತ್ಮಕ ಅಂದ್ರೆ ಆದಿಶಕ್ತಿಯ ಮೂಲ ಸ್ವರೂಪ ಅಂತ ಅಗಸ್ತ್ಯರು ಸ್ಥಾಪಿಸಿದ್ರು ಅಂತ ಹೇಳ್ತಾರೆ. ಆಮೇಲೆ ಈಗ ನಾವು ನೋಡೋ ದೇವಸ್ಥಾನ ಇದೆಯಲ್ಲ, ಇದನ್ನು ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಶ್ರೀ ಭೀಮೇಶ್ವರ ಜೋಶಿ ಅಂತ ಇದ್ರು, ಅವರ ಮಾರ್ಗದರ್ಶನದಲ್ಲಿ ಜೀರ್ಣೋದ್ಧಾರ ಮಾಡಿದ್ರು.
ಹ್ಮ್ ಸುತ್ತಮುತ್ತಲಿನ ಪರಿಸರ ಕೂಡ ತುಂಬಾ ಚೆನ್ನಾಗಿದೆ ಅಲ್ವಾ? ಟೀ, ಕಾಫಿ, ಅಡಿಕೆ ತೋಟಗಳೆಲ್ಲ.
ಹೌದು ಹೌದು, ಆ ವಾತಾವರಣವೇ ಮನಸ್ಸಿಗೆ ಒಂಥರ ಶಾಂತಿ ಕೊಡುತ್ತೆ.
ಈ ಸ್ಥಳದ ಬಗ್ಗೆ ಒಂದು ತುಂಬಾ ಪ್ರಸಿದ್ಧವಾದ ದಂತಕತೆ ಕೂಡ ಇದೆ, ಶಿವಪಾರ್ವತಿಯರ ಆ ಪಗಡೆ ಆಟದ ಕಥೆ.
ಆ ಹೌದು, ಅದು ಬಹಳ ಮುಖ್ಯವಾದ ಕಥೆ. ಹೇಳ್ತಾರೆ, ಶಿವಪಾರ್ವತಿ ಪಗಡೆ ಆಡ್ತಿದ್ದಾಗ ಭೌತಿಕ ವಸ್ತುಗಳು, ಆಹಾರ ಎಲ್ಲವೂ ಮಾಯೆ ಅಂತ ಪಾರ್ವತಿ ವಾದ ಮಾಡ್ತಾಳೆ.
ಹ್ಮ್
ಶಿವ ಅದನ್ನ ಒಪ್ಪದೇ ಇದ್ದಾಗ ಪಾರ್ವತಿ ತನ್ನ ಮಾತನ್ನ ನಿಜ ಮಾಡೋಕೆ ಅಂತ ಅದೃಶ್ಯಳಾಗ್ತಾಳೆ.
ಓ, ಹಾಗಾದ್ರೆ
ಅವಳು ಹೋದ್ಮೇಲೆ ಏನಾಗುತ್ತೆ ಅಂದ್ರೆ, ಭೂಮಿ ಮೇಲೆ ಭೀಕರ ಬರಗಾಲ ಬರುತ್ತೆ, ಕ್ಷಾಮ. ಯಾರಿಗೂ ತಿನ್ನೋಕೆ ಆಹಾರನೇ ಇರಲ್ಲ, ಎಲ್ಲೆಡೆ ಹಸಿವು ತಾಂಡವವಾಡುತ್ತೆ.
ಅಯ್ಯೋ, ಅಂದ್ರೆ ಕೇವಲ ಮಾಯೆ ಅಂತ ಹೇಳಿದ್ದಕ್ಕೆ ಇಷ್ಟೆಲ್ಲ ಆಯ್ತಾ?
ಹೌದು. ಕಡೆಗೆ ಹಸಿವಿನಿಂದ ಬಳಲ್ತಿದ್ದ ದೇವಾನುದೇವತೆಗಳು, ಮನುಷ್ಯರು ಎಲ್ಲರೂ ಕಷ್ಟಪಡೋದನ್ನ ನೋಡಿ ಸ್ವತಃ ಶಿವನೇ ಭಿಕ್ಷೆ ಬೇಡೋ ಸ್ಥಿತಿ ಬರುತ್ತೆ. ಆಗ ಪಾರ್ವತಿನೇ ಅನ್ನಪೂರ್ಣೇಶ್ವರಿಯಾಗಿ ಪ್ರತ್ಯಕ್ಷಳಾಗಿ ಮೊದಲು ಶಿವನಿಗೆ ಭಿಕ್ಷೆ ನೀಡಿ, ಆಮೇಲೆ ಇಡೀ ಜಗತ್ತಿಗೆ ಆಹಾರವನ್ನ ಕೊಟ್ಟು ಎಲ್ಲರನ್ನೂ ಪೊರೆಯುತ್ತಾಳೆ. ಪೋಷಣೆಯ ದೇವತೆಯಾಗಿ ನಿಲ್ತಾಳೆ.
ಆಹಾ, ಎಷ್ಟು ಅರ್ಥಗರ್ಭಿತವಾದ ಕಥೆ ಅಲ್ವಾ? ಕೇವಲ ಒಂದು ಕಥೆ ಅಲ್ಲ, ಇವತ್ತಿಗೂ ಆಹಾರದ ಪ್ರಾಮುಖ್ಯತೆ, ದೈವಿಕತೆ ಬಗ್ಗೆ ಹೇಳುತ್ತೆ. ಸರಿ, ದೇವಸ್ಥಾನದ ಕಟ್ಟಡ ಅಂದ್ರೆ ವಾಸ್ತುಶಿಲ್ಪದ ಬಗ್ಗೆ ಸ್ವಲ್ಪ ಹೇಳಿ.
ಇದು ನಮ್ಮ ದಕ್ಷಿಣ ಭಾರತದ ದ್ರಾವಿಡ ಶೈಲಿಯಲ್ಲೇ ಕಟ್ಟಿರೋದು. ದೇವಸ್ಥಾನದ ಕಂಬಗಳ ಮೇಲೆಲ್ಲ ಸೂಕ್ಷ್ಮವಾದ ಕೆತ್ತನೆ ಕೆಲಸ ಇದೆ, ಬಹಳ ಸುಂದರವಾಗಿದೆ.
ಗರ್ಭಗುಡಿಯಲ್ಲಿರೋ ದೇವಿಯ ವಿಗ್ರಹ, ಅದು ತುಂಬಾ ವಿಶೇಷ ಅಂತ ಕೇಳಿದ್ದೀನಿ.
ಹೌದು ಹೌದು, ಅದು ಪದ್ಮಾಸನದಲ್ಲಿ ಕೂತಿರೋ ದೇವಿಯ ವಿಗ್ರಹ. ಸಂಪೂರ್ಣ ಚಿನ್ನದಿಂದ ಮಾಡಿರೋದು. ಮುಖದಲ್ಲಿ ಒಂಥರ ಪ್ರಸನ್ನತೆ, ಕರುಣೆ ಕಾಣುತ್ತೆ. ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಆಹಾರದ ಪಾತ್ರೆ. ಇದು ಕೃಪೆ, ಸಮೃದ್ಧಿ ಮತ್ತು ಮುಖ್ಯವಾಗಿ ಪೋಷಣೆಯ ಸಂಕೇತ.
ಹ್ಮ್ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ ಅನ್ಸತ್ತೆ. ಬೇರೆ ದೇವರುಗಳ ಗುಡಿಗಳು ಇವ್ಯಾ?
ಇವೆ. ಗಣಪತಿ, ಶಿವ, ವಿಷ್ಣುವಿಗೆ ಅಂತ ಪ್ರತ್ಯೇಕವಾದ ಸಣ್ಣ ಸನ್ನಿಧಿಗಳಿವೆ. ಗರ್ಭಗುಡಿಯ ಸುತ್ತ ಪ್ರದಕ್ಷಿಣೆ ಹಾಕೋಕೆ ಪ್ರಾಕಾರ ಅಂತಾರಲ್ಲ, ಅದೂ ಇದೆ. ಒಟ್ಟಾರೆ ಅಲ್ಲಿನ ವಾತಾವರಣವೇ ತುಂಬಾ ಪಾಸಿಟಿವ್ ಆಗಿದೆ.
ಅಲ್ಲಿ ಪ್ರತಿದಿನ ಪೂಜೆಗಳು ಹೇಗೆ ನಡೀತವೆ? ಏನಾದ್ರೂ ವಿಶೇಷ ಆಚರಣೆಗಳಿವ್ಯಾ?
ಪ್ರತಿದಿನ ಬೆಳಗ್ಗೆ ಸುಪ್ರಭಾತ ಸೇವೆಯಿಂದ ಶುರುವಾಗುತ್ತೆ. ಆಮೇಲೆ ದೇವಿಗೆ ಅಭಿಷೇಕ ಮಾಡ್ತಾರೆ, ಹಾಲು, ನೀರು, ಜೇನ್ತುಪ್ಪ ಹೀಗೆ ಹಲವು ದ್ರವ್ಯಗಳಿಂದ. ಆಮೇಲೆ ಮಧ್ಯಾಹ್ನ, ಸಂಜೆಯೆಲ್ಲ ಮಹಾಮಂಗಳಾರತಿ ಇರುತ್ತೆ. ಗಂಟೆಗಳ ನಾದ, ಮಂತ್ರಗಳ ಘೋಷದ ಜೊತೆ ಆರತಿ ಮಾಡ್ತಾರೆ. ದರ್ಶನಕ್ಕೆ ಸಮಯ ನಿಗದಿ ಮಾಡಿದ್ದಾರೆ.
ಸಮಯ
ಬೆಳಗ್ಗೆ ಸುಮಾರು ಆರೂವರೆಯಿಂದ ಒಂಬತ್ತು ಗಂಟೆ, ಮಧ್ಯಾಹ್ನ ಹನ್ನೊಂದರಿಂದ ಎರಡು ಗಂಟೆ, ಮತ್ತೆ ಸಂಜೆ ಏಳರಿಂದ ರಾತ್ರಿ ಒಂಬತ್ತುವರೆವರೆಗೆ.
ಓ, ದರ್ಶನಕ್ಕೆ ಹೋಗೋ ಮೊದಲು ಹತ್ತಿರದ ಕೆರೆಯಲ್ಲಿ ಸ್ನಾನ ಮಾಡೋ ಸಂಪ್ರದಾಯ ಇದೆಯಂತೆ?
ಹೌದು, ಅದು ಹಿಂದಿನಿಂದ ನಡೆದುಕೊಂಡು ಬಂದಿರೋ ಪದ್ಧತಿ. ದೇವಸ್ಥಾನದ ಪಶ್ಚಿಮ ದಿಕ್ಕಿಗಿರೋ ಕೆರೆಯಲ್ಲಿ ಸ್ನಾನ ಮಾಡಿ ಶುದ್ಧರಾಗಿ ದೇವಿಯ ದರ್ಶನ ಪಡೆಯೋದು ಶ್ರೇಷ್ಠ ಅಂತ ನಂಬಿಕೆ.
ಹ್ಮ್ ಇವೆಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿನ ಅನ್ನದಾನದ ಬಗ್ಗೆ ಹೇಳಲೇಬೇಕು.
ಹೌದು,
ಅದಂತೂ ಹೊರನಾಡಿನ ಒಂದು ಆ, ಆತ್ಮ ಅಂತಾನೆ ಹೇಳ್ಬೋದು ಅಲ್ವಾ?
ಖಂಡಿತ ಖಂಡಿತ. ಹೊರನಾಡು ಅಂತ ತಕ್ಷಣ ನೆನಪಾಗೋದೇ ಅನ್ನದಾನ. ಅಲ್ಲಿಗೆ ಬರೋ ಯಾವುದೇ ಭಕ್ತರಿಗೆ, ಅವರು ಯಾವುದೇ ಜಾತಿ, ಮತ, ಭಾಷೆಯವರಾಗಿರ್ಲಿ, ಭೇದಭಾವ ಇಲ್ಲದೆ ದಿನಕ್ಕೆ ಮೂರು ಹೊತ್ತು ಉಚಿತವಾಗಿ ಊಟ ಹಾಕ್ತಾರೆ.
ಮೂರು ಹೊತ್ತುನಾ?
ಹೌದು. ಬೆಳಗ್ಗೆ ಏಳರಿಂದ ಎಂಟು ಮೂವತ್ತು ಉಪಹಾರ ಅಂದ್ರೆ ತಿಂಡಿ, ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಎರಡೂವರೆ ಊಟ, ಮತ್ತೆ ರಾತ್ರಿ ಏಳೂವರೆಯಿಂದ ಸುಮಾರು ಒಂಬತ್ತು ಅಥವಾ ಒಂಬತ್ತು ಮೂವತ್ತುವರೆಗೂ ಊಟ ಇರುತ್ತೆ.
ಇದು ನಿಜಕ್ಕೂ ಅದ್ಭುತ ಸೇವೆ. ಕೇವಲ ಆಹಾರ ಕೊಡೋದಲ್ಲ, ಆ ದೇವಿಯ ತತ್ವವನ್ನೇ ಪಾಲನೆ ಮಾಡೋ ರೀತಿ ಇದು.
ಹೌದು
ಪೋಷಣೆ ಅನ್ನೋದಕ್ಕೆ ನಿಜವಾದ ಅರ್ಥ.
ಹೌದು. ಆ ಅನ್ನ ಪ್ರಸಾದದಲ್ಲಿ ಸಾಮಾನ್ಯವಾಗಿ ಅನ್ನ, ಸಾಂಬಾರು, ಪಲ್ಯ, ಒಂದು ಸಿಹಿ ಇರುತ್ತೆ. ಸರಳ ಆದರೂ ತೃಪ್ತಿ ಕೊಡುವಂತಹ ಊಟ.
ಭಕ್ತರು ಬೇಕಿದ್ರೆ ಅನ್ನದಾನಕ್ಕೆ ಅಕ್ಕಿಯನ್ನ ದೇಣಿಗೆಯಾಗಿಯೂ ಕೊಡಬಹುದು. ಅದು ದೇವಿಯ ಸೇವೆ ಮಾಡಿದ ಹಾಗೆ ಅಂತ ಭಾವಿಸ್ತಾರೆ.
ಈ ದೇವಿಯನ್ನ ನಂಬಿದರೆ ಏನೆಲ್ಲ ಒಳ್ಳೇದಾಗುತ್ತೆ ಅಂತ ಭಕ್ತರ ನಂಬಿಕೆ ಇದೆ.
ಹೆಸರಲ್ಲೇ ಇದೆಯಲ್ಲ, ಅನ್ನ ಅಂದ್ರೆ ಆಹಾರ, ಪೂರ್ಣ ಅಂದ್ರೆ ಸಂಪೂರ್ಣ, ಸಂಪೂರ್ಣ ಪೋಷಣೆ ನೀಡೋಳು ಅಂತ ಅರ್ಥ. ಈ ತಾಯಿಯನ್ನ ನಂಬಿ ಬರೋರಿಗೆ ಜೀವನದಲ್ಲಿ ಎಂದಿಗೂ ಆಹಾರದ ಕೊರತೆ ಆಗೋದಿಲ್ಲ. ಬಡತನ ನಿವಾರಣೆ ಆಗತ್ತೆ, ಮನೆಯಲ್ಲಿ ಸಮೃದ್ಧಿ, ಆರೋಗ್ಯ, ನೆಮ್ಮದಿ ನೆಲೆಸುತ್ತೆ ಅನ್ನೋದು ಬಲವಾದ ನಂಬಿಕೆ.
ಹಾಗಾದ್ರೆ ಈ ಕ್ಷೇತ್ರಕ್ಕೆ ಭೇಟಿ ಕೊಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ ಅಂತ ಹೇಳ್ಬೋದು?
ಮೊದಲನೇದಾಗಿ ದೇವಿಯ ಆಶೀರ್ವಾದ ಸಿಗುತ್ತೆ. ಆಹಾರ, ಸಂಪತ್ತು, ಕುಟುಂಬದಲ್ಲಿ ಸಂತೋಷಕ್ಕೆ ತಾಯಿ ಅನುಗ್ರಹಿಸ್ತಾಳೆ ಅನ್ನೋದು ಮುಖ್ಯ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತಾನೂ ಹೇಳ್ತಾರೆ. ಎರಡನೇದಾಗಿ ಅಲ್ಲಿ ಸಿಗೋ ಪ್ರಸಾದ ಇದೆಯಲ್ಲ, ಅದು ಕೇವಲ ಊಟ ಅಲ್ಲ, ಅದು ದೇವಿಯ ಕೃಪೆ. ದೇಹಕ್ಕೂ ಮನಸ್ಸಿಗೂ ಒಂದು ತೃಪ್ತಿ ಕೊಡುತ್ತೆ. ಆಮೇಲೆ ಆ ಪರಿಸರ ತುಂಬಾ ಶಾಂತವಾಗಿರುತ್ತೆ. ಸ್ವಲ್ಪ ಹೊತ್ತು ಕೂತು ಧ್ಯಾನ ಮಾಡೋಕೆ, ನಮ್ ಬಗ್ಗೆ ನಾವೇ ಯೋಚನೆ ಮಾಡೋಕೆ ಒಳ್ಳೆ ಜಾಗ. ಭಕ್ತಿಭಾವ ಹೆಚ್ಚುತ್ತೆ. ಕೊನೆಯದಾಗಿ ಆ ಅನ್ನದಾನ. ನಿಸ್ವಾರ್ಥ ಸೇವೆ ಅಂದ್ರೇನು, ಅತಿಥಿ ಸತ್ಕಾರ ಅಂದ್ರೇನು ಅನ್ನೋದನ್ನ ನಾವು ಕಣ್ಣಾರೆ ನೋಡಬಹುದು. ಯಾರೂ ಹಸಿದು ವಾಪಸ್ ಹೋಗ್ಬಾರ್ದು ಅನ್ನೋ ತತ್ವ ಅಲ್ಲಿ ಜೀವಂತವಾಗಿದೆ. ಒಂದು ಪೂರ್ಣ ಅನುಭವಕ್ಕೆ ಕನಿಷ್ಠ ಎರಡು ಗಂಟೆ ಆದ್ರೂ ಇರಬೇಕು ಅಲ್ಲಿ.
ಹ್ಮ್ ನಾವು ನೋಡಿದ ಮಾಹಿತಿಗಳೆಲ್ಲ ಈ ದೇವಾಲಯದ ಒಂದು ಸಮಗ್ರ ಚಿತ್ರಣವನ್ನೇ ಕೊಟ್ಟಿವೆ. ಇದು ಕೇವಲ ಒಂದು ಧಾರ್ಮಿಕ ಸ್ಥಳ ಮಾತ್ರ ಅಲ್ಲ, ಅದಕ್ಕೂ ಮೀರಿದ ಒಂದು ಸಂದೇಶ ಇಲ್ಲಿದೆ. ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ. ಅನ್ನಪೂರ್ಣೇಶ್ವರಿ ಅಂದ್ರೆ ಬರೀ ಹೊಟ್ಟೆ ತುಂಬಿಸೋ ಭೌತಿಕ ಆಹಾರ ಮಾತ್ರನಾ? ಇವತ್ತಿನ ಈ ಫ್ಯಾಸ್ಟ್ ಜಗತ್ತಿನಲ್ಲಿ ಸಂಪೂರ್ಣ ಪೋಷಣೆ ಅಥವಾ ಪೂರ್ಣತೆ ಅಂದ್ರೆ ನಿಜವಾಗಿ ಏನು? ಈ ತತ್ವ ನಮ್ಮ ಜೀವನದ ಬೇರೆ ಬೇರೆ ಆಯಾಮಗಳಿಗೆ, ಅಂದ್ರೆ ನಮ್ಮ ಮನಸ್ಸಿಗೆ, ನಮ್ಮ ಭಾವನೆಗಳಿಗೆ ಹೇಗೆ ಸಂಬಂಧಪಡುತ್ತೆ?
ಹೌದು, ಇದು ಯೋಚನೆ ಮಾಡಬೇಕಾದ ವಿಷಯನೇ ಸರಿ.
ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.